ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ ಆರರ daily current affairs M C ಕ್ಯೂಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೇಳಿಸ್ಕೊಳ್ಳಿ, ಕೆಳಗಡೆ ಸಬ್ಸ್ಕ್ರೈಬ್ ಅಂತ ನಿಮಗೆ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಇದನ್ನೆಲ್ಲ ಮಾಡೋದ್ರಿಂದ ಮುಂಬರುವಂತಹ ನಮ್ಮ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ, ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗೋದಿಲ್ಲ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿ ತಿಂಗಳ ಮಾಸಪತ್ರಿಕೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ತಿಂಗಳ ಮಾಸಪತ್ರಿಕೆ ಇನ್ನೊಂದು ಮೂರ್ನಾಲ್ಕು ದಿನಗಳಲ್ಲಿ ಮಾರ್ಕೆಟ್ಗೆ ಬರುತ್ತೆ, ಇನ್ನು ಪ್ರಿಂಟ್ ಆಗ್ತಾ ಇದೆ. ಆಮೇಲೆ ನಿನ್ನೆಯ ವಿಡಿಯೋದಲ್ಲಿ ಜನವರಿ ಐದರ ವಿಡಿಯೋದಲ್ಲಿ ಮೊನ್ನೆ ನಡೆದಿರುವಂತಹ K A S ಪರೀಕ್ಷೆಯಲ್ಲಿ ಐವತ್ತಕ್ಕೂ ಅಧಿಕ ಪ್ರಶ್ನೆಗಳು ಬಂದಿರೋ ಪ್ರೂಫ್ ಅನ್ನ ದಾಖಲೆಯನ್ನ ಕೊಡಲಾಗಿದೆ. ಕ್ಯೂ ಆರ್ ಕೋಡ್ ಅನ್ನು ಕೂಡ ಕೊಡಲಾಗಿತ್ತು, ಅದನ್ನು ಯಾರು ಸ್ಕ್ಯಾನ್ ಮಾಡಿದ್ರೆ ಅವರಿಗೆ ಪಿ ಡಿ ಎಫ್ ಬಂದಿರುತ್ತೆ. ಯಾರಿಗೆ ಪ್ರೂಫ್ ಪಿ ಡಿ ಎಫ್ ಬಂದಿಲ್ಲ ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮಗೆ ವಾಟ್ಸಪ್ ಅಲ್ಲಿ ಪಿ ಡಿ ಎಫ್ ಅನ್ನ ಕಳಿಸ್ಕೊಡ್ಲಾಗುವುದು ಅಥವಾ ಈ ವಿಡಿಯೋದ ಕೊನೆಗೆ ನಿಮಗೆ ಕ್ಯೂ ಆರ್ ಕೋಡ್ ಅನ್ನ ಒದಗಿಸಲಾಗಿದೆ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಇನ್ಫಾರ್ಮೇಶನ್ ಅನ್ನು ಕೊಡಲಾಗಿದೆ. ಮುಂಬರುವಂತಹ ಎಲ್ಲ ಎಕ್ಸಾಮ್ಗಳಲ್ಲಿ ಕಡ್ಡಾಯವಾಗಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸ ಪತ್ರಿಕೆಗಳಿಂದಾನೇ ಪ್ರಶ್ನೆಗಳು ಬರಲೇಬೇಕು. ಓಕೆ, ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಇತ್ತೀಚೆಗೆ ನಿಧನರಾಗಿರುವಂತಹ ನಾ ಡಿಸೋಜಾ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಒಂದು, ಸಾಹಿತ್ಯ ಕ್ಷೇತ್ರಕ್ಕೆ ನಾ ಡಿಸೋಜಾ ಅವರು ಸಂಬಂಧಿಸಿದ್ದಾರೆ. ಕನ್ನಡದ ಪ್ರಸಿದ್ಧ ಸಾಹಿತಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ನಾ ಡಿಸೋಜಾ ಅವರು ತಮ್ಮ ಎಂಬತ್ತೇಳನೇ ವಯಸ್ಸಿನಲ್ಲಿ ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಜನವರಿ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಧನರಾಗಿದ್ದಾರೆ. ಇವರ ಅನೇಕ ಕಾದಂಬರಿಗಳು ಮತ್ತು ಕಥೆಗಳು ಕನ್ನಡ ಸಾಹಿತ್ಯಕ್ಕೆ ಅಮೂಲ್ಯವಾಗಿರುವಂತಹ ಕೊಡುಗೆಗಳಾಗಿವೆ. ನಾ ಡಿಸೋಜ ಅವರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋಣ. ಇವರ ಪೂರ್ಣ ಹೆಸರು ನಾರ್ಬರ್ಟ್ ಡಿಸೋಜಾ ಅಥವಾ ನಾ ಡಿಸೋಜಾ. ಸಾವಿರದ ಒಂಬೈನೂರ ಮೂವತ್ತೇಳರ ಜೂನ್ ಆರರಂದು ಸಾಗರದಲ್ಲಿ ಜನಿಸಿರುವಂತಹ ನಾ ಡಿಸೋಜಾ ಅವರು ಕನ್ನಡ ಸಾಹಿತ್ಯ ಲೋಕಕ್ಕೆ ಅನೇಕ ಅಮೂಲ್ಯ ಕಾದಂಬರಿಗಳನ್ನು ನೀಡಿರುವಂತಹ ಒಬ್ಬ ಪ್ರತಿಭಾವಂತ ಕಾದಂಬರಿಕಾರ. ಸಾಗರದಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದ ನಂತರ ಮೈಸೂರಿನಲ್ಲಿ ಉನ್ನತ ವ್ಯಾಸಂಗ ಮಾಡಿದರು. ಲೋಕೋಪಯೋಗಿ ಇಲಾಖೆಯಲ್ಲಿ ಉದ್ಯೋಗಕ್ಕೆ ಸೇರಿದರೂ ಕೂಡ ತಮ್ಮ ಹೃದಯಂಗಮವಾದ ಸಾಹಿತ್ಯ ಕೃಷಿಯನ್ನು ನಿರಂತರವಾಗಿ ಮುಂದುವರಿಸಿದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಡಗಿನಲ್ಲಿ ನಡೆದಿರುವಂತಹ ಎಂಬತ್ತನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗುವ ಮೂಲಕ ಕನ್ನಡ ಸಾಹಿತ್ಯ ಲೋಕದಲ್ಲಿ ತಮ್ಮ ಸ್ಥಾನವನ್ನ ಸುಭದ್ರವಾಗಿ ಸ್ಥಾಪಿಸಿಕೊಂಡ್ರು. ಇವರ ಕಾದಂಬರಿಗಳನ್ನು ನೋಡೋದಾದ್ರೆ ಮುಳುಗಡೆ, ಕಾಡಿನ ಬೆಂಕಿ, ದ್ವೀಪ ಬಂಜೆ ಬೆಂಕಿ, ಮಂಜಿನ ಕಾನು, ಈ ನೆಲ ಈ ಜಲ, ಕೆಂಪು ತ್ರಿಕೋನ, ನೆಲೆ, ಮಾನವ ಸೇರಿದಂತೆ ಸುಮಾರು ನಲವತ್ತಕ್ಕೂ ಹೆಚ್ಚು ಕಾದಂಬರಿಗಳನ್ನು ರಚನೆ ಮಾಡಿದ್ದಾರೆ. ಮಕ್ಕಳ ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಇವರು ಸಕ್ರಿಯರಾಗಿದ್ದು, ಮುಳುಗಡೆಯ ಊರಿಗೆ ಬಂದವರು ಸೇರಿದಂತೆ ಹನ್ನೆರಡಕ್ಕೂ ಹೆಚ್ಚು ಕೃತಿಗಳನ್ನ ನಾ ಡಿಸೋಜ ಅವರು ರಚನೆ ಮಾಡಿದ್ದಾರೆ.
ಈ ಕೃತಿಗೆ ಎರಡ್ ಸಾವಿರದ ಹನ್ನೊಂದರ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಸಾಹಿತ್ಯ ಪುರಸ್ಕಾರ ದೊರೆತಿದೆ. ಯಾವುದಕ್ಕೆ? ಮುಳುಗಡೆಯ ಊರಿಗೆ ಬಂದವರು. ಇವರ ಕಾದಂಬರಿ ಕಾಡಿನ ಬೆಂಕಿ ಹಾಗೂ ದ್ವೀಪ ಚಲನಚಿತ್ರಗಳಾಗಿ ರಜತ ಕಮಲ ಹಾಗೂ ಸ್ವರ್ಣ ಕಮಲ ಪ್ರಶಸ್ತಿಗಳನ್ನು ಕ್ರಮವಾಗಿ ಪಡೆದುಕೊಂಡಿವೆ. ಯಾವುದು? ಕಾಡಿನ ಬೆಂಕಿ ಹಾಗೂ ದ್ವೀಪ. ಬಳುವಳಿ ಕಾದಂಬರಿ ಕೊಂಕಣಿಯಲ್ಲಿ ಚಲನಚಿತ್ರವಾಗಿ ನಿರ್ಮಾಣ ಆಗಿದೆ. ಸಾರ್ಕ್ ದೇಶಗಳ ಸಾಹಿತಿಗಳ ಸಮ್ಮೇಳನದಲ್ಲಿ ಸ್ವಂತ ಕಥಾವಾಚನ ಕೂಡ ಇವರು ಮಾಡಿದ್ರು. ಸಾವಿರದ ಒಂಬೈನೂರ ಎಂಬತ್ತೆಂಟು ಹಾಗೂ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಗುಲ್ವಾಡಿ ವೆಂಕಟರಾವ್ ಪ್ರಶಸ್ತಿ ನಾ ಡಿಸೋಜ ಅವರಿಗೆ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅಖಿಲ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ದೊರೆತಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸಂದೇಶ ಸಾಹಿತ್ಯ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಮಂಗಳೂರು ಸಂದೇಶ ಪ್ರಶಸ್ತಿ, ನವದೆಹಲಿ ಕಲಾ ಪ್ರಶಸ್ತಿಗಳು ನಾ ಡಿಸೋಜ ಅವರಿಗೆ ಲಭಿಸಿವೆ. ಎರಡ್ ಸಾವಿರದ ಮೂರರಲ್ಲಿ ಪುತ್ತೂರು ನಿರಂಜನ ಸಾಹಿತ್ಯ ಪ್ರಶಸ್ತಿ, ಎರಡ್ ಸಾವಿರದ ಆರರಲ್ಲಿ ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಎರಡ್ ಸಾವಿರದ ಏಳರಲ್ಲಿ ಕುವೆಂಪು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಎರಡ್ ಸಾವಿರದ ಹನ್ನೊಂದರಲ್ಲಿ ಚಿತ್ರದುರ್ಗದ ಬೃಹನ್ಮಠದ ಡಾಕ್ಟರ್ ಶ್ರೀ ಶಿವಮೂರ್ತಿ ಮುರುಘಾಶರಣ ಪ್ರಶಸ್ತಿ, ಎರಡ್ ಸಾವಿರದ ಆರರಲ್ಲಿ ಭಟ್ಕಳ ತಾಲೂಕು ದ್ವಿತೀಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದರು. ಎರಡ್ ಸಾವಿರದ ಆರರಲ್ಲಿ ಮುಂಬಯಿಯ ಅಖಿಲ ಭಾರತ ಸಂಸ್ಕೃತಿ ಸಮ್ಮೇಳನದ ಅಧ್ಯಕ್ಷತೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಡಗಿನಲ್ಲಿ ನಡೆದಿರುವಂತಹ ಎಂಬತ್ತನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು, ಆಮೇಲೆ ಶಿವಮೊಗ್ಗ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ರು. ನೋಡಿ, ಇಂತಹ ಒಂದು ವ್ಯಕ್ತಿತ್ವ ಉಳ್ಳಂತವರು ನಾ ಡಿಸೋಜ ಅವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಇವರ ಮೇಲೆ ಪ್ರಶ್ನೆಗಳು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ನೆನ್ಪಿಟ್ಕೊಳ್ಳಿವೆಲ್ಲ. ಇತ್ತೀಚೆಗೆ ಯಾವ ಫುಟ್ಬಾಲ್ ಆಟಗಾರ ಅಮೆರಿಕದ ಅತ್ಯುನ್ನತ ನಾಗರಿಕ ಗೌರವವಾಗಿರುವಂತಹ ಪ್ರೆಸಿಡೆನ್ಸಿಯಲ್ ಮೆಡಲ್ ಆಫ್ ಫ್ರೀಡಮ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಹೆಡ್ ಸರ್ಕಲ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ವರ್ಷದ ಮಾಸಪತ್ರಿಕೆಗಳನ್ನು, ಒಟ್ಟು ಹನ್ನೆರಡು ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಕಳಿಸಲಾಗ್ತಾ ಇದೆ. ಮೂರ್ನೂರ ಹತ್ತು ರೂಪಾಯಿಗೆ ಹನ್ನೆರಡು ಮ್ಯಾಗಝಿನ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಇದರ ಉತ್ತರ ಆಪ್ಷನ್ ಒಂದು ಲಿಯೋನೆಲ್ ಮೆಸ್ಸಿ. ಲಿಯೋನೆಲ್ ಮೆಸ್ಸಿ ಅವರು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದ ಅತ್ಯುನ್ನತ ನಾಗರಿಕ ಗೌರವವಾಗಿರುವಂತಹ ಪ್ರೆಸಿಡೆನ್ಸಿಯಲ್ ಮೆಡಲ್ ಆಫ್ ಫ್ರೀಡಮ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈ ಪ್ರಶಸ್ತಿಯನ್ನು ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಪ್ರದಾನ ಮಾಡಿದ್ದಾರೆ. ಮೆಸ್ಸಿ ಅವರು ಈ ಪ್ರಶಸ್ತಿಯನ್ನು ಗೆದ್ದಿರುವಂತಹ ಮೊದಲ ಫುಟ್ಬಾಲ್ ಆಟಗಾರ ಮತ್ತು ಎರಡ್ ಸಾವಿರದ ಎರಡರಲ್ಲಿ ಇಪ್ಪತ್ತೆರಡರಲ್ಲಿ ಸಾರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಪ್ರಶಸ್ತಿಯನ್ನು ಗೆದ್ದಿರುವಂತಹ ಮೆಗಾನ್ ರಾಪಿನೋ ನಂತರ ಕ್ರೀಡೆಯಿಂದ ಎರಡನೇ ವ್ಯಕ್ತಿಯಾಗಿದ್ದಾರೆ. ಇತ್ತೀಚೆಗೆ H M P V virus ಸೋಂಕು ಕರ್ನಾಟಕದಲ್ಲಿ ಯಾವ ನಗರದಲ್ಲಿ ಮೊದಲು ಪತ್ತೆಯಾಗಿದೆ?
ಉತ್ತರ ಆಪ್ಷನ್ ನಾಲ್ಕು, ಬೆಂಗಳೂರು. Indian Council of Medical Research I C M R ಕರ್ನಾಟಕದಲ್ಲಿ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ನ ಎರಡು ಪ್ರಕರಣಗಳನ್ನು ದೃಢಪಡಿಸಿದೆ. Human metapneumo virus H M P V ಮೂರು ಪ್ರಕರಣಗಳು ಸೋಮವಾರ ಪತ್ತೆಯಾಗಿದ್ದು, ಅವುಗಳಲ್ಲಿ ಎರಡು ಕರ್ನಾಟಕದಲ್ಲಿ ಮತ್ತು ಒಂದು ಗುಜರಾತ್ನಲ್ಲಿ ವರದಿಯಾಗಿದೆ. ಸೋಮವಾರ ಅಂದರೆ ಜನವರಿ ಐದರಂದು. ಬೆಂಗಳೂರಿನಲ್ಲಿ ಎಂಟು ತಿಂಗಳ ಗಂಡು ಮತ್ತು ಮೂರು ತಿಂಗಳ ಹೆಣ್ಣು ಮಗುವಿಗೆ ಹಾಗೂ ಅಹಮದಾಬಾದ್ನಲ್ಲಿ ಎಂಟು ಎರಡು ತಿಂಗಳ ಬಾಲಕನಿಗೆ H M P V virus ಸೋಂಕು ಪತ್ತೆಯಾಗಿದೆ. U S Centers for Disease Control and Prevention C D C ಪ್ರಕಾರ ಉಸಿರಾಟದ ಸಿನ್ಸಿಟಿಯಲ್ ವೈರಸ್ ಅಥವಾ ಆರ್ ಎಸ್ ವಿ ಅಂತೆಯೇ ಅದೇ ಕುಟುಂಬದ ಎಚ್ ಎಂ ಪಿ ವಿ ನ್ಯೂಮೋವಿರಿಡೆ ಕುಟುಂಬಕ್ಕೆ ಸೇರಿದೆ. ಇದು ಸಾಮಾನ್ಯವಾಗಿ ಉಸಿರಾಟದ ಮೇಲ್ಭಾಗ ಮತ್ತು ಕೆಳಗಿನ ಉಸಿರಾಟದ ಸೋಂಕುಗಳನ್ನು ಉಂಟು ಮಾಡುತ್ತದೆ. ಸಾಮಾನ್ಯ ಶೀತ ಅಥವಾ ಜ್ವರಕ್ಕೆ ಹೋಲುವಂತಹ ರೋಗ ಲಕ್ಷಣಗಳನ್ನು ಎಚ್ ಎಂ ಪಿ ವಿ ಹೊಂದಿದೆ. Human metapneumo virus H M P V ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದ್ರೆ, ಇದು ಎರಡ್ ಸಾವಿರದ ಒಂದರಲ್ಲೇ ಪತ್ತೆಯಾಗಿದೆ. ಇತ್ತೀಚಿಂದಲ್ಲ, ಇದು ಎರಡ್ ಸಾವಿರದ ಒಂದರಲ್ಲೇ ಪತ್ತೆಯಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಪರೀಕ್ಷೆಯಲ್ಲಿ ಕೇಳ್ತಾರೆ. ಇದು ನ್ಯೂಮೋವಿರಿಡೆ ಕುಟುಂಬದ ಭಾಗವಾಗಿದೆ. ಇದು ಶೀತಗಳು ಅಥವಾ ಜ್ವರವನ್ನ ಹೋಲುವ ಉಸಿರಾಟದ ಸೋಂಕುಗಳನ್ನ ಉಂಟು ಮಾಡುತ್ತದೆ. ಮಕ್ಕಳು, ವೃದ್ಧರು ಮತ್ತು ದುರ್ಬಲಗೊಂಡ ರೋಗ ನಿರೋಧಕ ಶಕ್ತಿ ಹೊಂದಿರುವಂತಹ ಜನರಿಗೆ ಬಹುಬೇಗ ಇದು ತಗುಲುತ್ತದೆ. ಚಳಿಗಾಲ ಮತ್ತು ವಸಂತ ಕಾಲದಲ್ಲಿ ಇದು ಪ್ರಚಲಿತವಾಗಿರುತ್ತದೆ. ಕೆಮ್ಮು, ಜ್ವರ, ಸ್ರವಿಸುವ ಅಥವಾ ಉಸಿರು ಕಟ್ಟಿಕೊಳ್ಳುವ ಮೂಗು, ನೋಯುತ್ತಿರುವ ಗಂಟಲು, ಉಸಿರಾಟದ ತೊಂದರೆ, ಉಬ್ಬಸ ರೋಗ ಲಕ್ಷಣಗಳನ್ನು ಇದು ಹೊಂದಿದೆ. ಬ್ರಾಂಕೈಟಿಸ್, ನ್ಯೂಮೋನಿಯಾ, ಆಸ್ತಮಾ ಮತ್ತು ಕಿವಿ ಸೋಂಕುಗಳನ್ನು ಸಹ ಇದು ಹೊಂದಿರುತ್ತದೆ. ಕೆಮ್ಮುವಿಕೆ ಅಥವಾ ಸೀನುವಿಕೆಯಿಂದ ಉಸಿರಾಟದ ಹನಿಗಳ ಮೂಲಕ ಇದು ಹರಡುತ್ತದೆ. ನಿಕಟ ಸಂಪರ್ಕ ಅಥವಾ ಕಲುಷಿತ ಮೇಲ್ಮೈಗಳ ಮೂಲಕ ಇದು ಹರಡುತ್ತದೆ. ಹ್ಯೂಮನ್ ಮೆಟಾನ್ಯೂಮೋವೈರಸ್ ಬಗ್ಗೆ ಇನ್ನೊಂದು ಸ್ವಲ್ಪ ಡೀಟೇಲ್ಸ್ ನೋಡೋದಾದ್ರೆ, ಇದರ ಸೋಂಕು ಮೂರರಿಂದ ಐದು ದಿನಗಳವರೆಗೆ ಇರುತ್ತದೆ. ಮೂಗಿನ ಅಥವಾ ಗಂಟಲಿನ ಸ್ವ್ಯಾಬ್ ಪರೀಕ್ಷೆಯ ಮೂಲಕ ರೋಗ ನಿರ್ಣಯವನ್ನ ಮಾಡಲಾಗುತ್ತದೆ. ತೀವ್ರತರವಾದ ಪ್ರಕರಣಗಳಿಗೆ ಪತ್ತೆ ಹಚ್ಚಲು ಎದೆಯ ಎಕ್ಸ್ರೇ ಅಥವಾ ಬ್ರಾಂಕೋಸ್ಕೋಪಿಯ ಅಗತ್ಯ ಇರುತ್ತದೆ. ಯಾವುದೇ ನಿರ್ದಿಷ್ಟ ಆಂಟಿವೈರಲ್ ಚಿಕಿತ್ಸೆ ಅಥವಾ ಲಸಿಕೆ ಲಭ್ಯ ಇಲ್ಲ. ತೀವ್ರತರವಾದ ಪ್ರಕರಣಗಳಿಗೆ ಚಿಕಿತ್ಸೆ ಆಮ್ಲಜನಕದ ಅಗತ್ಯ ಇರುತ್ತೆ. ಸೇಮ್ ಕೋವಿಡ್ ತರಾನೇ. H M P V versus COVID nineteen virus ಹೋಲಿಕೆಗಳನ್ನು ನೋಡೋದಾದ್ರೆ, ಈ ಎರಡು ಜ್ವರ, ಕೆಮ್ಮು, ದಟ್ಟಣೆ ಮತ್ತು ಉಸಿರಾಟದ ತೊಂದರೆಯಂತಹ ಉಸಿರಾಟದ ಲಕ್ಷಣಗಳನ್ನ ಎಚ್ ಎಂ ಪಿ ವಿ ಹಾಗೂ ಕೋವಿಡ್ ನೈನ್ಟೀನ್ ಉಂಟು ಮಾಡುತ್ತವೆ. ಉಸಿರಾಟದ ಹನಿಗಳ ಮೂಲಕ ಇವು ಹರಡುತ್ತವೆ. ಹೆಸರು ಮಾತ್ರ ಬೇರೆಯಾಗಿದೆ. ಲಡ್ಕಿ ಬಹಿನ್ ಯೋಜನೆಯನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? ಆಯ್ಕೆಗಳನ್ನು ನೀಟಾಗಿ ಗಮನಿಸಿಕೊಳ್ಳಿ.
ಉತ್ತರ ಆಪ್ಷನ್ ಒಂದು ಮಹಾರಾಷ್ಟ್ರ. ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರಂಭಿಸಲಾಗಿರುವಂತಹ ಲಡ್ಕಿ ಬಹಿನ್ ಯೋಜನೆಯ ಫಲಾನುಭವಿಗಳನ್ನ ಮಹಾರಾಷ್ಟ್ರ ಸರ್ಕಾರ ಪರಿಶೀಲನೆ ಮಾಡ್ತಾ ಇದೆ. ಈ ಯೋಜನೆ ಅಡಿಯಲ್ಲಿ ಆರ್ಥಿಕವಾಗಿ ದುರ್ಬಲ ವರ್ಗಗಳ ಮಹಿಳೆಯರಿಗೆ ತಿಂಗಳಿಗೆ ಒಂದೂವರೆ ಸಾವಿರ ರೂಪಾಯಿ ಆರ್ಥಿಕ ಬೆಂಬಲವನ್ನ ನೀಡಲಾಗ್ತಾ ಇದೆ. ಆದಾಯದ ಮಾನದಂಡವಾಗಿ ಕೇವಲ ವಾರ್ಷಿಕ ಆದಾಯ ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇರುವ ಕುಟುಂಬಗಳ ಮಹಿಳೆಯರಿಗೆ ಮಾತ್ರ ಈ ಲಡ್ಕಿ ಬಹಿನ್ ಯೋಜನೆಗೆ ಅರ್ಹತೆ ಇರಲಿದೆ. ಮಹಾರಾಷ್ಟ್ರ ರಾಜ್ಯದ ರಾಜ್ಯ ಬಜೆಟ್ನಲ್ಲೂ ಮಹಿಳಾ ಸಬಲೀಕರಣಕ್ಕೆ ಪ್ರಾಧಾನ್ಯ ನೀಡಲಾಗಿದೆ. ಇದರಲ್ಲಿ ಬಿಪಿಎಲ್ ಕುಟುಂಬಗಳಿಗೆ ಉಚಿತ ಎಲ್ಪಿಜಿ ಸಿಲಿಂಡರ್ಗಳು ಮತ್ತು ರೈತರಿಗೆ ಉಚಿತ ವಿದ್ಯುತ್ ಯೋಜನೆಗಳನ್ನು ಸೇರಿಸಲಾಗಿದೆ. ಈ ಯೋಜನೆಯ ವಾರ್ಷಿಕ ವೆಚ್ಚ ನಲವತ್ತಾರು ಸಾವಿರ ಕೋಟಿ ರೂಪಾಯಿಗಳಷ್ಟಾಗಿದ್ದು, ಇದರ ಆರ್ಥಿಕ ಸುಸ್ಥಿರತೆಯ ಕುರಿತಂತೆ ಕಳವಳ ವ್ಯಕ್ತ ಆಗ್ತಾ ಇದೆ. ಈ ವೆಚ್ಚಗಳು ಸರ್ಕಾರದ ವೇತನ ಪಾವತಿಗೆ ಪರಿಣಾಮ ಬೀರುವಂತ ಸಾಧ್ಯತೆ ಇದೆ ಅಂತ ಹಣಕಾಸು ಇಲಾಖೆ ಎಚ್ಚರಿಸಿದೆ. ಆರ್ಥಿಕ ಹೊರೆ ಕಡಿಮೆ ಮಾಡಲು ಫಲಾನುಭವಿಗಳ ಸಂಖ್ಯೆಯನ್ನು ಸೀಮಿತಗೊಳಿಸುವ ಗುರಿಯನ್ನ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು. ಕೇಂದ್ರೀಕೃತ ಪಿಂಚಣಿ ಪಾವತಿ ವ್ಯವಸ್ಥೆ ಸಿಪಿಪಿಎಸ್ ಯಾವ ಸಂಸ್ಥೆಯು ಜಾರಿಗೆ ತಂದಿದೆ? ಈ ವ್ಯವಸ್ಥೆಯನ್ನ ಯಾವ ಸಂಸ್ಥೆ ಜಾರಿಗೆ ತಂದಿದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿಕೊಳ್ಳಿ. ಉತ್ತರ ಆಪ್ಷನ್ ಒಂದು ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಇ ಪಿ ಎಫ್ ಒ ಕೇಂದ್ರೀಕೃತ ಪಿಂಚಣಿ ಪಾವತಿ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಜಾರಿಗೆ ತಂದಿದೆ. ಈ ಹೊಸ ವ್ಯವಸ್ಥೆಯಿಂದಾಗಿ ಎಪ್ಪತ್ತೆಂಟು ಪಾಯಿಂಟ್ ಐದು ಲಕ್ಷ ಪಿಂಚಣಿದಾರರು ಈಗ ದೇಶದ ಯಾವುದೇ ಬ್ಯಾಂಕಿನಿಂದ ತಮ್ಮ ಪಿಂಚಣಿಯನ್ನು ಪಡ್ಕೋಬಹುದಾಗಿದೆ. ಇದು ಪಿಂಚಣಿ ಪಾವತಿಯನ್ನು ವೇಗಗೊಳಿಸಿರುವುದಲ್ಲದೆ ಭೌತಿಕ ದೃಢೀಕರಣಗಳ ಅಗತ್ಯವನ್ನ ಕಡಿಮೆ ಮಾಡಿದೆ. ಹಿಂದಿನ ವಿಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಕೆಲವು ಬ್ಯಾಂಕ್ಗಳೊಂದಿಗೆ ಮಾತ್ರ ಈ ಒಪ್ಪಂದ ಇರ್ತಾ ಇತ್ತು. ಆದರೆ ಈಗ ಪಿಂಚಣಿದಾರರು ಬ್ಯಾಂಕ್ ಬದಲಾಯಿಸಿದರೂ ಕೂಡ ಪಿಂಚಣಿ ಪಾವತಿ ಆದೇಶವನ್ನ ಮತ್ತೆ ಮಾಡಿಸುವ ಅಗತ್ಯ ಇಲ್ಲ. ಈ ಹೊಸ ವ್ಯವಸ್ಥೆಯಿಂದ ಪಿಂಚಣಿ ಮೊತ್ತವು ತಕ್ಷಣವೇ ಪಿಂಚಣಿದಾರರ ಖಾತೆಗೆ ಜಮಾ ಆಗುತ್ತದೆ. ಇದರಿಂದ ಪಿಂಚಣಿದಾರರಿಗೆ ಹೆಚ್ಚಿನ ಅನುಕೂಲ ಆಗಲಿದೆ. ಸಾರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ನಾಲ್ಕು Rajasthan. T two four zero two ಎಂಬ ಹೆಸರಿನ ಗಂಡು ಹುಲಿ ಸಾರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶದ ಹೊರಗಡೆ ಬಂದು ಮೂವರನ್ನ ಗಾಯಗೊಳಿಸಿದೆ. ಸಾರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶವು ರಾಜಸ್ಥಾನದಲ್ಲಿದೆ. ಇದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮೀಸಲು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಾಷ್ಟ್ರೀಯ ಉದ್ಯಾನವನ ಆಗುವ ಮೊದಲು ಅಲ್ವಾರ್ ಮಹಾರಾಜರಿಗೆ ಒಂದು ಭೇಟಿಯಾಡುವಂತಹ ಸ್ಥಳವೇ ಸಾರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ. ಹಾಗಾದರೆ ರಾಜಸ್ಥಾನದಲ್ಲಿರುವಂತಹ ಇತರೆ ಹುಲಿ ಸಂರಕ್ಷಿತ ಪ್ರದೇಶಗಳು ಯಾವುದು? ಒಂದನೇದು ಸಾರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ, ಎರಡನೇದು ರಣಥಂಬೋರ್ ಹುಲಿ ಸಂರಕ್ಷಿತ ಪ್ರದೇಶ, ಮೂರನೇದು ಮುಕುಂದ್ರ ಹಿಲ್ ಟೈಗರ್ ರಿಸರ್ವ್, ನಾಲ್ಕನೇದು ರಾಮ್ಗಢ್ ವಿಸ್ತಾರಿ ಹುಲಿ ಸಂರಕ್ಷಿತ ಪ್ರದೇಶ, ಐದನೇದು ಧೋಲ್ಪುರ್ ಕರವಲಿ ಹುಲಿ ಸಂರಕ್ಷಿತ ಪ್ರದೇಶಗಳು.
ಪೋಲಾವರಂ ನೀರಾವರಿ ಯೋಜನೆಯನ್ನ ಯಾವ ನದಿಯ ಮೇಲೆ ನಿರ್ಮಾಣ ಮಾಡಲಾಗಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿಕೊಳ್ಳಿ. ಉತ್ತರ ಆಪ್ಷನ್ ನಾಲ್ಕು, ಗೋದಾವರಿ. ಆಂಧ್ರ ಪ್ರದೇಶದ ಗೋದಾವರಿ ನದಿ ಮೇಲೆ ನಿರ್ಮಾಣ ಆಗುತ್ತಿರುವಂತಹ ಪೋಲಾವರಂ ಯೋಜನೆಯು ಇತ್ತೀಚೆಗೆ ತೆಲಂಗಾಣ ಸರ್ಕಾರದ ಕಳವಳಕ್ಕೆ ಕಾರಣವಾಗಿದೆ. ತೆಲಂಗಾಣ ಸರ್ಕಾರವು I I T Hyderabad ತಜ್ಞರನ್ನು ನೇಮಿಸಿ ಈ ಯೋಜನೆಯಿಂದ ಗೋದಾವರಿ ನದಿಯ ಮೇಲೆ ಉಂಟಾಗುವಂತಹ ಪರಿಣಾಮಗಳನ್ನು ವಿಸ್ತೃತವಾಗಿ ಅಧ್ಯಯನ ಮಾಡಲು ಆದೇಶ ಮಾಡಿದೆ. ಈ ಯೋಜನೆಯ ಗುರಿಗಳು ಏನೇನಿದೆ? ನಾಲ್ಕು ಪಾಯಿಂಟ್ ಮೂರು ಆರು ಲಕ್ಷ ಹೆಕ್ಟೇರ್ ಭೂಮಿಯನ್ನ ನೀರಾವರಿ ಮಾಡುವ ಮೂಲಕ ಕೃಷಿ ಉತ್ಪಾದನೆಯನ್ನ ಹೆಚ್ಚಳ ಮಾಡುವುದು, ಒಂಬೈನೂರ ಅರವತ್ತು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದಿಸಿ ವಿದ್ಯುತ್ ಅಭಾವವನ್ನು ನಿವಾರಿಸುವುದು, ಇಪ್ಪತ್ತೆಂಟು ಪಾಯಿಂಟ್ ಐದು ಲಕ್ಷ ಜನರಿಗೆ ಕುಡಿಯುವ ನೀರನ್ನು ಒದಗಿಸುವುದು, ಎಂಬತ್ತು ಟಿ ಎಂ ಸಿ ನೀರನ್ನು ಕೃಷ್ಣಾ ಜಲಾನಯನ ಪ್ರದೇಶಕ್ಕೆ ವರ್ಗಾಯಿಸುವುದು ಪೋಲಾವರಂ ಯೋಜನೆಯ ಗುರಿಗಳಾಗಿವೆ. ಗೋದಾವರಿ ನದಿ ಬಗ್ಗೆ ನೋಡೋದಾದರೆ, ಗೋದಾವರಿ ನದಿಯು ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಮತ್ತು ಪವಿತ್ರ ನದಿಗಳಲ್ಲಿ ಒಂದಾಗಿದೆ. ಇದು ಮಹಾರಾಷ್ಟ್ರದ ತ್ರಯಂಬಕೇಶ್ವರ ಬಳಿ ಹುಟ್ಟಿಕೊಂಡು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳ ಮೂಲಕ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರಿಕೊಳ್ಳುತ್ತದೆ. ಗೋದಾವರಿ ನದಿಯ ಉಪನದಿಗಳು, ಇದರ ಎಡದಂಡೆ ಉಪನದಿಗಳು ಯಾವುದಿದೆ? ಪೂರ್ಣ, ಪ್ರಾಣಹಿತ, ಇಂದ್ರಾವತಿ, ಶಬರಿ, ತಲಿಪೇರು, ವೈಗಂಗಾ, ಪೆನ್ಗಂಗಾ, ವರ್ಧಾ, ದುದನ. ಇದರ ಬಲನದಿ ಗೋದಾವರಿ ನದಿಯ ಬಲದಂಡೆಯ ಉಪನದಿಗಳ್ಯಾವುದು? ಪ್ರವರ, ಮಾಂಜ್ರಾ, ಪೆದ್ದವಾಗು, ಮನ್ನೈರ್, ಕಿನ್ನರಸಾನಿ ಮತ್ತು ಗೋದಾವರಿ. ಗೋದಾವರಿ ಜಲಾನಯನ ಪ್ರದೇಶವು ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ, ಛತ್ತೀಸ್ಗಢ ಮತ್ತು ಒಡಿಶಾ ರಾಜ್ಯಗಳ ಜೊತೆಗೆ ಮಧ್ಯಪ್ರದೇಶ, ಕರ್ನಾಟಕ ಮತ್ತು ಪುದುಚೇರಿಯ ಕೇಂದ್ರಾಡಳಿತ ಪ್ರದೇಶಗಳ ಸಣ್ಣ ಭಾಗಗಳಿಗೂ ಇದರ ಜಲಾನಯನ ಪ್ರದೇಶ ವಿಸ್ತಾರವಾಗಿದೆ. ಹಾಗಾದರೆ ಗೋದಾವರಿ ನದಿಯಿಂದ ಉಂಟಾಗಿರುವಂತಹ ಪ್ರಮುಖ ಯೋಜನೆಗಳ್ಯಾವುದು? ಪೋಲಾವರಂ ನೀರಾವರಿ ಯೋಜನೆ, ಕಾಳೇಶ್ವರಂ ನೀರಾವರಿ ಯೋಜನೆ, ಸದರ್ಮಠ್ ಅಣೆಕಟ್ಟು, ಇಂಚಪಲ್ಲಿ ಯೋಜನೆ, ಶ್ರೀರಾಮಸಾಗರ ಯೋಜನೆ. ಸುದ್ದಿಯಲ್ಲಿರುವಂತಹ ಯುರೋಪ ಯಾವ ಗ್ರಹದ ಉಪಗ್ರಹವಾಗಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಮೂರು, ಗುರುಗ್ರಹ. ಗುರುಗ್ರಹದ ಉಪಗ್ರಹಗಳಲ್ಲಿ ಒಂದಾಗಿರುವಂತಹ ಯುರೋಪ ತನ್ನ ದಪ್ಪವಾದ ಮಂಜುಗಡ್ಡೆಯ ಹೊರ ಪದರದಿಂದಾಗಿ ವಿಜ್ಞಾನಿಗಳನ್ನ ಅಚ್ಚರಿಗೊಳಿಸಿದೆ. ಈ ದಪ್ಪ ಪದರವು ಹಿಂದಿನ ಅಂದಾಜುಗಳಿಗಿಂತ ಹೆಚ್ಚು ದಪ್ಪವಾಗಿದೆ. ಸಾವಿರದ ಆರುನೂರ ಹತ್ತರಲ್ಲಿ ಗೆಲಿಲಿಯೋ ಗೆಲಲಿ ಕಂಡುಹಿಡಿದಿರುವಂತಹ ಯುರೋಪ ಗುರುವಿನ ಗೆಲಿಯಲ್ ಗೆಲಿಲಿಯನ್ ಉಪಗ್ರಹಗಳಲ್ಲಿ ಚಿಕ್ಕದಾಗಿದೆ. ಚಂದ್ರನಿಗಿಂತ ಸ್ವಲ್ಪ ಚಿಕ್ಕದಾಗಿರುವಂತಹ ಈ ಉಪಗ್ರಹ ಮೇಲ್ಮೈ ನಯವಾದ ಮಂಜುಗಡ್ಡೆಯಿಂದ ಆವೃತವಾಗಿದೆ. ಆದರೆ ಮಂಜುಗಡ್ಡೆಯ ಕೆಳಗೆ ಉಪ್ಪು ನೀರಿನ ಸಮುದ್ರ ಅಡಗಿದೆ ಎಂದು ನಂಬಲಾಗಿದೆ. ಈ ಸಾಗರವು ಭೂಮಿಯ ಸಾಗರಗಳಿಗಿಂತ ಎರಡು ಪಟ್ಟು ಹೆಚ್ಚು ನೀರನ್ನು ಹೊಂದಿರಬಹುದು. ಯುರೋಪಾದಲ್ಲಿನ ಈ ಸಾಗರವು ಜೀವನಕ್ಕೆ ಅಗತ್ಯವಾದ ರಾಸಾಯನಿಕ ಅಂಶಗಳನ್ನು ಹೊಂದಿರುವ ಸಾಧ್ಯತೆ ಇದೆ. ಇದರಿಂದಾಗಿ ಈ ಉಪಗ್ರಹದಲ್ಲಿ ಜೀವ ಇರಬಹುದು ಎನ್ನುವಂಥ ಸಾಧ್ಯತೆ ಹೆಚ್ಚಾಗಿದೆ.
ಯುರೋಪಾದ ಅಧ್ಯಯನ ಮಾಡಲು ನಾಸಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಹದಿನಾಲ್ಕರಂದು ಯುರೋಪಾ ಕ್ಲಿಪ್ಪರ್ ಎಂಬ ಬಾಹ್ಯಾಕಾಶ ನೌಕೆಯನ್ನ ಉಡಾವಣೆ ಮಾಡಿದೆ. ಓಕೆ, ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಂದ ಕೆ ಎ ಎಸ್ ಪರೀಕ್ಷೆಯಲ್ಲಿ ಎಷ್ಟು ಪ್ರಶ್ನೆಗಳು ಬಂದಿವೆ, ಒಟ್ಟು ಐವತ್ತಕ್ಕೂ ಹೆಚ್ಚು ಪ್ರಶ್ನೆಗಳು ಬಂದಿವೆ ಅನ್ನೋದನ್ನ ದಾಖಲೆ ಸಮೇತ ನಿಮಗೆ ಪಿ ಡಿ ಎಫ್ ಅನ್ನ ಈಗಾಗಲೇ ಕೊಡಲಾಗಿದೆ. ಈ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಕ್ಯೂ ಆರ್ ಕೋಡ್ ಕಾಣ್ತಾ ಇದೆ, ಅದನ್ನ ಸ್ಕ್ಯಾನ್ ಮಾಡಿ ನೀವು ಕೂಡ ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾರಿಗೆ ಈ ಟೆಕ್ನಾಲಜಿ ಗೊತ್ತಿಲ್ಲ, ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ nine three eight zero four six three one nine six. ಈ ನಂಬರ್ಗೆ ಪಿ ಡಿ ಎಫ್ ಅಂತ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಪಿ ಡಿ ಎಫ್ ಅಂತ ಮೆಸೇಜ್ ಮಾಡಿದವರಿಗೆ ಪಿ ಡಿ ಎಫ್ ಅನ್ನ ಡೈರೆಕ್ಟ್ ಆಗಿ ಶೇರ್ ಮಾಡಲಾಗುವುದು. ಕೆ ಎ ಎಸ್ ಪರೀಕ್ಷೆಯಲ್ಲಿ ನಮ್ಮ ದಾಖಲೆಗಳನ್ನು ನಾವು ಕೊಟ್ಟಿದ್ದೇವೆ. ಆಮೇಲೆ ನಮ್ಮ ಮಾಸಪತ್ರಿಕೆಗಳು, ಒಂದು ವರ್ಷದ ಮಾಸಪತ್ರಿಕೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡ್ಕೋಬೇಕಂದ್ರೆ ಕೇವಲ ಫಿಫ್ಟಿ ಪರ್ಸೆಂಟ್ ಆಫ್ನಲ್ಲಿ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ವಾಟ್ಸಪ್ನಲ್ಲಿ ತ್ರೀ ಟೆನ್ ಮೂರ್ನೂರ ಹತ್ತು ಅಂತ ಮೆಸೇಜ್ ಮಾಡಿ, ನಿಮಗೆ ಮೂರ್ನೂರ ಹತ್ತು ರೂಪಾಯಿ ಆಫರನ್ನು ಕೊಡಲಾಗುವುದು. ಇದು ಕೇವಲ ನಮ್ಮ ಯೂಟ್ಯೂಬ್ನಲ್ಲಿ ಯಾರು ವೀಕ್ಷಣೆ ಮಾಡ್ತಾ ಇದ್ದಾರೆ ನಮ್ಮ ವಿದ್ಯಾರ್ಥಿಗಳು, ಅವರಿಗೆ ಮಾತ್ರ ಈ ಆಫರ್ ಇದೆ. ಎಲ್ಲರ ಎಲ್ಲ ಕಡೆಯ ಆಫರ್ ಮುಕ್ತಾಯ ಆಗಿದೆ ಆಲ್ರೆಡಿ. ಎಲ್ಲ ವಾಟ್ಸಪ್ನಲ್ಲಿ ಮುಕ್ತಾಯ ಆಗಿದೆ, ಟೆಲಿಗ್ರಾಮಲ್ಲಿ ಮುಕ್ತಾಯ ಇದೆ, ಇನ್ಸ್ಟಾಗ್ರಾಮಲ್ಲಿ ಮುಕ್ತಾಯ ಆಗಿದೆ. ಕೇವಲ ನಮ್ಮ ಯೂಟ್ಯೂಬ್ ವಿಡಿಯೋಗಳನ್ನು ನೋಡಿ ಬರೋರಿಗೆ ಮಾತ್ರ ನಾವು ಈ ಆಫರನ್ನು ಕೊಡ್ತಾ ಇದ್ದೇವೆ ವಿಶೇಷವಾಗಿ ನಿಮಗೆ, ಯಾಕಂದ್ರೆ ನಮಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿದ್ರ ಅಂತ. ಓಕೆ, ವಾಟ್ಸಪ್ನಲ್ಲಿ ನಮಗೆ ಮೂರ್ನೂರ ಹತ್ತು ಅಂತ ಮೆಸೇಜ್ ಮಾಡಿ, ನಿಮಗೆ ಮೂರ್ನೂರ ಹತ್ತು ರೂಪಾಯಿಗೆ ಒಂದು ವರ್ಷದ ಸೆಟ್ಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಲಾಗುವುದು. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಮಾರ್ಕೆಟ್ ರೇಟ್ ಅರವತ್ತು ರೂಪಾಯಿಲಿ ಮಾಸಪತ್ರಿಕೆ ನಿಮ್ಮ ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ನೋಡ್ಕೋಬಹುದು. ಬಿಜಾಪುರಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ಸಿಗುತ್ತೆ. ಧಾರವಾಡದಲ್ಲಿ ಶ್ರೀನಗರ್ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್, ಆಮೇಲೆ ಬೆಂಗಳೂರಿನಲ್ಲಿ ಅವೆನ್ಯೂ ರೋಡ್ ಅಲ್ಲಿ, ಕಲಬುರಗಿಯಲ್ಲಿ ಸಿದ್ಧಲಿಂಗೇಶ್ವರ ಬುಕ್ ಸ್ಟಾಲ್ ಅಲ್ಲಿ, ಬಳ್ಳಾರಿಯಲ್ಲಿ ಎಸ್ ಪಿ ಬುಕ್ ಹೌಸ್ ಅಲ್ಲಿ, ಶಿವಮೊಗ್ಗದಲ್ಲಿ ಡಯಾನಾ ಬುಕ್ ಹೌಸ್, ಚಿಕ್ಕಮಗಳೂರಿನಲ್ಲಿ ವಲ್ಲಭ ಸ್ಟೋರ್, ಮೈಸೂರಿನಲ್ಲಿ ಲ್ಯಾನ್ಸ್ ಡೌನ್ ಬಿಲ್ಡಿಂಗ್ ನಲ್ಲಿ ಇತ್ಯಾದಿ ಕಡೆಗಳಲ್ಲಿ ಎಲ್ಲಾ ಕಡೆ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಅಲ್ಲಿಂದ ಹೋಗಿ ಮಾಸಪತ್ರಿಕೆಯನ್ನು ನೀವು ಖರೀದಿ ಮಾಡಬಹುದಾಗಿದೆ. ಧನ್ಯವಾದ.